ಏನೂ ಇಲ್ಲ ಅದ್ರ ಬಗ್ಗೆ ಒಂದಕ್ಷರ ಅಪ್ಪ ಮಾರೋದು ಚಿಕ್ಕಪ್ಪ ಮಾರೋದು ಗಂಡ ಮಾರೋದು ಎಂಟಿರ್ಗ್ ಬಂದ್ ಕೇಸ್ ಹಾಕೋದು ಮಕ್ಳು ಬಂದ್ ಕೇಸ್ ಹಾಕೋದು ಇವೆಲ್ಲ ಏನ್ ಅಸಹ್ಯ ಮಾಡಿದ್ರಿ ಎಂಟಿನ್ಯಾಕ್ ಪಾರ್ಟಿ ಮಾಡಿದ್ರಿ ಅಂತ ಕೇಳ್ತಾ ಇದೀನಿ ಎಂಟಿಗೆ ಲಾಸ್ಟ್ ಡೇಟ್ ಆಫ್ ಇಯರಿಂಗ್ ಐ ಹಾವ್ ಸಬ್ಮಿಟೆಡ್ ದಿಸ್ ಇಸ್ ಟ್ರಾನ್ಸ್ಫರ್ಡ್ ಬಿ ಬ್ರೀಫ್ Therefore, my lord, I could not tell you. Ah, but, right. Tammu ಪ್ರಶಾಂತರ ಆಮೇಲಿಂದ ಇಂದ್ರಮ್ಮ ಇಂದ್ರಮ್ಮ ಇದ್ದಿರ್ಬೋದು ಸವಿತಾ ಆಮೇಲಿಂದ ಮುರುಳಿ ಇವರೆಲ್ಲ ಹುಟ್ಟೇ ಇರಲಿಲ್ಲ ಎಪ್ಪತ್ತೊಂಬತ್ತನೇ ಇಸುವಿನಲ್ಲಿ ಅವ್ರಿಗೆಲ್ಲ ಏನ್ ರೇಟ್ ಬರುತ್ತೆ ಯಾರು ಅಂತ ಹೇಳ್ಬೇಕಲ್ಲ ಡೇಟ್ ಕೊಟ್ಟು ಎಪ್ಪತ್ತೊಂಬತ್ತರಲ್ಲಿ ಯಾರ್ಯಾರಿದ್ರು ಫಸ್ಟ್ ಡಿಫೆಂಡೆಂಟ್ ಮತ್ತೆ ಫಸ್ಟ್ ಲೈನ್ ಟಿಫಿಗೆ ಇದ್ದು ಹುಟ್ಟಿದಂತ ಮಕ್ಕಳು ಯಾರು ಏನು ಇಲ್ಲ ಅದ್ರ ಬಗ್ಗೆ ಒಂದ್ ಅಕ್ಷರ ಅಪ್ಪ ಮಾರೋದು ಚಿಕ್ಕಪ್ಪ ಮಾರೋದು ಗಂಡ ಮಾರೋದು ಎಂಟಿರ್ಗ್ ಬಂದು ಕೇಸ್ ಹಾಕೋದು ಮಕ್ಳು ಬಂದು ಕೇಸ್ ಹಾಕೋದು ಇವೆಲ್ಲ ಏನ್ ಅಸಹ್ಯ ನಿಮ್ಮ ನಾಳೆ ದಿನ ಸತ್ತೋದ್ಮೇಲೆ ಎಡೆ ಇಟ್ಟರೆ ಅವ್ನು ತಗೋತಾನ ನಮ್ಮಪ್ಪ ಕಳ್ಳ ಅವನ ಅಯೋಗ್ಯ ನಮಗ್ ಮೋಸ ಮಾಡ್ಬಿಟ್ಟ ಅಂತ ಹೇಳಿದ್ರೆ ಪಿತೃಪಕ್ಷದಲ್ಲಿ ಏನ್ ಮಾಡ್ತಾರೆ ಹೇಳಿ ಇನ್ನು ಹದಿನೈದು ದಿವಸಕ್ಕೆ ಬಂದು ಕೂತ್ಕೊಳ್ಳುತ್ತಲ್ಲ ಈಗ ನಮಗೆ ಆಲ್ರೆಡಿ ಇದ್ರಲ್ಲಂತೂ ಬಂದೇ ಇದ್ದಾನೆ ಗೆ ಅವರು ಆಲ್ರೆಡಿ ಎಡೆ ಇಟ್ಬಿಟ್ಟಿದ್ದಾರೆ ನೀವು ಅವನಿಗೆ ಮಾಡಿದಿರಿ ಜೀವಿತ ಕಾಲದಲ್ಲಿ ನಮ್ಮಪ್ಪ ಫೋರ್ ಟ್ವೆಂಟಿ ಅಂತ ಹೇಳದಂತ ಮಕ್ಳು ನೀವು ಎಂಟಿ ನೀವು ಅವನು ವೆಂಕಟ ವೆಂಕಟ್ ನಿಮ್ಮ ಫಸ್ಟ್ ಡಿಫೆಂಡೆಂಟ್ ತಂದು ಕೊಟ್ಟಿದ್ದ ದುಡ್ಡಿನಲ್ಲಿ ನೀವು ಊಟ ಮಾಡ್ಲಿಲ್ವೇನು ಫಸ್ಟ್ ಪ್ಲೇ ಊಟ ಮಾಡ್ಲಿಲ್ಲ ಮಾಡಿ ಅಲ್ಲ ಮಾಡಿದಿರಿ ಮಾಡಿದ್ದ ಮಾಡಾದ್ಮೇಲೆ ನಾಕ್ ಮಕ್ಳು ಹುಟ್ಟಿರೋದು ವೆಂಕಟೇಶಪ್ಪ ಫಸ್ಟ್ ಡಿಫೆಂಡೆಂಟ್ ಎಪ್ಪತ್ತೊಂಬತ್ತನೇ ಏನ್ ಪ್ರಾಪರ್ಟಿ ಕೊಂಡ್ಕೊಂಡು ಅದರಿಂದ ಜೀವಿತ ಮಾಡ್ದ ಚಿಕ್ಕಪ್ಪ ಚಿಕ್ಕಪ್ಪಯ್ಯ ಅವ್ರ ಅಪ್ಪ నన్నె సరియ్ హా నీట్కీని వెంకటేశా అంతస్ట్ ప్లైఫ్ న గండ ప్లైఫ్ నంబర్ టూ టు అప్పంకటస్వామి అన్నోను వేంకటేశ్ మన మిక్త కృష్ణమూర్తి ఇన్నబ్బ తమ్మ అందంకటేశ మైదా చిక్క ఫస్ట్ ప్లైఫ్ మైదా ಮಿಕ್ದವ್ರಿಗೆ ಚಿಕ್ಕಪ್ಪ ಅದಾದ್ಮೇಲೆ ಶ್ರೀಧರು ಶ್ರೀಧರ್ ಯಾರು ಗೊತ್ತ ಪರ್ಚೇಸರ್ ಆಲ್ ರೈಟ್ ಸೊ ಇವ್ರು ಮೂರ್ ಜನ ಮತ್ತೆ ಪ್ಲೇಂಟಿ ಪ್ಲೇಂಟಿವ್ಸ್ ಹದ್ ಜನ ಇವ್ರ ಹದಿಮೂರ್ ಜನ ಒಂದೇ ಮನೆಯವರು ಬರ್ಕೊಟ್ಟವರು ವೆಂಕಟೇಶಪ್ಪ ವೆಂಕಟಸ್ವಾಮಿ ಕೃಷ್ಣಮೂರ್ತಿ ಮಕ್ಳು ಶ್ರೀಧರ್ ಮಾರದ್ರು ಮೇಲೆ ನೀವು ಇಲ್ಲ ಇಲ್ಲ ಆಫ್ ಮಾಡಿದ್ರು ಆಮೇಲೆ ಎಕ್ಸಿಗ್ರಿಮೆಂಟ್ ಡಿಗ್ರಿ ಆಯ್ತು ಅದೊಂದು ಕ್ಲಾರಿಫೈಡ್ ಆಯ್ತಪ್ಪ ಮೇಲೆ ಅಗ್ರಿಮೆಂಟ್ ಮಾಡುವಾಗ ದುಡ್ಡಿಸ್ಕೊಂಡಿದ್ರು ತಾನೆ ಅಗ್ರಿಮೆಂಟ್ ಆಗಿದೆ ತಾನೆ ಅಲ್ಲಿ ಬಂದ್ ಹಾಕ್ಬೇಕಾಗಿತ್ತು ವೆಂಕಟೇಶಪ್ಪ ನಮ್ಗೆ ಇದ್ ಒಂದೇ ಮನೆ ನಮ್ಗೆ ಇರಕ್ಕೆ ಆಗಲ್ಲ ಅವತ್ತೇನೋ ನಮ್ಗೆ ಕುಟುಂಬ ಅದಕ್ಕೋಸ್ಕರ ನಾವು ಅಗ್ರಿಮೆಂಟ್ ಮಾಡಿಕೊಟ್ಟಿದ್ವಿ ಇಂತ ಸೆಕ್ಷನ್ ಟ್ವೆಂಟಿ ನಲ್ಲಿ ಈಕ್ವಿಟಿ ಪ್ಲೀಟ್ ಮಾಡ್ಬೇಕಾಗಿತ್ತು ಅಂತ ಕೂತಿದ್ದಾರೆ ಗಪ್ಪ ಅಂತ ಕೂತಿದ್ದಾರೆ ಅವರು ಯಾಕೆ ನಾಳೆ ದಿನ ಬಾಯಲ್ಲಿ ಹೇಳಕ್ ಆಗೋದಿಲ್ಲ నేనే అల్వే ఆ సైన్ ఆ ఇలా అన్న దుడ్ ఇస్కొండి అంతే ఊ అంత అందలే బెంకటేశా వెంకటస్వామి కృష్ణమూర్తి దుడ్డిస్కొమ్బిట్టు తీన్ చార్ మడ్కి సంసార మివర్ ఎలా ఉట్సి ఏంటర్టేషన్ మన ఇప్పుడు

ಆಮೇಲೆ ಬೃಹಣ್ಣಳೆ ತರ ಯುದ್ಧಕ್ಕೆ ಹೆಂಡತಿನ್ ಕಳಿಸೋದು ನೀವು ನೋಡಿ ಪಾರ್ಟಿ ಫಸ್ಟ್ ಫಸ್ಟ್ ಮಾಡಿದ್ಲ ಅದಕ್ಕೆ ನಾನು ನಿಮ್ಗೆ ಪ್ರಶ್ನೆ ಕೇಳಿದ್ದು ಇಲ್ಲದೆ ಹೋದ್ರೆ ಪರಿಸ್ಥಿತಿ ಹೇಗು ಅಲ್ಲ ಪರಿಸ್ಥಿತಿ ಕೆಟ್ಟ ಯೋಚನೆ ಅಷ್ಟೇ ಪರಿಸ್ಥಿತಿ ಅಗ್ರಿಮೆಂಟ್ ಮಾಡ್ಕೊಡಕ್ ಒಬ್ರು ಆಮೇಲೆ ಅದನ್ನ ನೆನೆ ಮಾಡೋದಕ್ಕೆ ಇನ್ನೊಬ್ರೇನು ಪರಿಸ್ಥಿತಿ ಎಲ್ಲ ಏನಿಲ್ಲ ಸತ್ಯಕ್ಕೆ ಬೆಲೆ ಕೊಟ್ಟಂತ ದೇಶ ಇದು ಹೆಂಡತಿ ಮಕ್ಕಳನ್ನ ಮಾಡದಂತ ಸತ್ಯ ಹರಿಶ್ಚಂದ್ರ ಮತ್ತೆ ಅಲ್ಲಿ ಮಾರಾಕ್ ಬಿಟ್ಟಿರ್ತಾನೆ ಚಂದ್ರಮ್ಮತಿ ಲೋಹಿತಾಶ್ವನ ಮಾರ್ಬಿಟ್ಟಿರ್ತಾನೆ ಹಾಕ್ ಬಂತು ಆವತ್ತು ಇವಾಗ ಅದಕ್ಕಿಂತ ಕೆಟ್ಟ ಹೋಗ್ತಾನ ಉಣ್ಬೇಕು ಅಂತ ಇವನು ಜೀತಕ್ ಸೇರ್ಕೊಂಡ್ಬಿಟ್ಟಿರ್ತಾನೆ ವೀರ್ಬಾವು ಜೊತೆಗೆ ದುಡ್ಡಿರ್ಲಿಲ್ಲ ಜೊತೆಗೆ ಜೊತೆಗ್ ಸ್ಮಶಾನಕಾಯಿ ಸೇರ್ಕೊಂಡ್ಬಿಟ್ಟಿರ್ತಾನೆ ತೀರ್ಸೋದಿಕ್ಕೋಸ್ಕರ ಸೇರ್ಸ್ಕೊಂಡ್ಬಿಟ್ಟಿದ್ರೆ ಎಣ ತೊಗೊಂಡು ಬರ್ತಾಳೆ ಲೋಹಿತ ಅಶ್ವಂದು ಚಂದ್ರಮತಿ ಸ್ಮಶಾನದಲ್ಲಿ ಬಿಡ್ತೀನಿ ಅಂತ ಕೇಳ್ತಾಳು ಏನಪ್ಪ ಅವಕಾಶ ಮಾಡಿಕೊಡು ಅಂತ ದುಡ್ಡು ತಂದಿದ್ಯಾ ಅಂತ ಕೇಳ್ತಾನೆ ಫಿಕ್ಸ್ ಆಗಿರುತ್ತೆ ರೇಟು ಒಂದು ಬುಂಡೆ ಎಂಡ ಒಂಚೆ ಇನ್ನೇನೋ ಧಾನ್ಯ ಒಂದಿಷ್ಟು ರೂಪಾಯಿ ಅಂತ ಅದು ತಂದಿದ್ಯಾ ಅಂತ ಕೇಳ್ತಾನೆ ಚಂದ್ರಮತಿ ಹೇಳ್ತಾಳೆ ಎಲ್ಲಿರ್ಬೇಕು ನನ್ನ ಹತ್ರ ನನ್ನ ಹತ್ರ ಏನಿಲ್ಲ ನನ್ನ ಮಗ ಸತ್ತೋಗಿ ನಾನು ಬಿಡು ಅಂತ ಆಗ ಹೇಳ್ತಾನೆ ಸತ್ ಸರಿ ಚಂದ್ರ ನಾನಿವಾಗ ನಿನ್ ಗಂಡ ಅಲ್ಲ ನಾನು ನಿನ್ನ ಮಾರ ಹಾಕಿದೀನಿ ಹಳೆ ಸಂಬಂಧ ನೆನ್ಪಿಸ್ಬೇಡ ಇದಿಷ್ಟು ತಂದ್ರೆ ಊಣಕ್ ಅವಕಾಶ ಮಾಡ್ಕೊಡ್ತೀನಿ ಪ್ರತಿ ಸತ್ಯದ ಕಾಲ ಹ್ಮ್ ನೀವು ಸತ್ಯ ಹರಿ ವಂಶದ ಕೊನೆ ತುಂಡು ಅಂತ ಹೇಳಿದ ಹೇಳ್ತಾ ಇದ್ದೀನಿ ಅಷ್ಟೇಟ್ರೆ ಸತ್ಯ ಕೊನೆ ಪರಿಸ್ಥಿತಿ ಏನಿತ್ತು ಅಂತ ನೀವ್ ಹೇಳಿದ್ದಕ್ಕೆ ನಾನು ಹೇಳ್ತಾ ಇದೀನಿ ಇಫ್ ಯು ವಾಂಟ್ ಅಡಿಷ್ನಲ್ ಸೇಲ್ ಕನ್ಸಿಡರೇಷನ್ ಐ ಮೆ ಪುಟ್ಟಿಟ್ ಅಕ್ರಾಸ್ಟ್ರೀನ್ Decent, uh, no, that, that the court, the, can, court least, can do it. Thank you, thank you. That the court can do it. This court has already done it. Oh, yeah, circumstances are None if they want, they can do it. That is the only thing that I can persuade the other side. I'll, otherwise, I will have to simply discuss. a respectful submission is there are three portions. ಯಾವ ಪೋರ್ಷನ್ ಕೊಡೋದಿಲ್ಲ ಮೂರು ಜನಕ್ಕೆ ಮೂರ್ ಪೋರ್ಷನ್ ಮೂರ್ ಮೂರ್ ಮನೆ ಅಂತ ಮಾಡಿದ್ರು ಮೂರು ಜನ ಏಕೀ ಭವಿಸಿ ಬರ್ಕೊಟ್ಟಿರತಕ್ಕಂತ ಅಗ್ರಿಮೆಂಟ್ ಅದರಲ್ಲಿ ಬರ್ದು ಬಿಟ್ಟಿದ್ದಾರೆ ಸ್ವಚ್ಛವಾಗಿ ನಿಮ್ಮ ಅಪ್ಪಂದ್ರ ಮೇಲೆ ಕೇಳ್ಕೊಳ್ಳಿ ನಿಮ್ಮ ಅಪ್ಪಂದ್ರ ಏನು ಏನ್ ದುಡ್ಡು ಅದನ್ನ ಕೇಳ್ಕೊಳ್ಳಿ ಅಷ್ಟೇ ಅದಾಯ್ತು ಅಂತಂದ್ರೆ ಅಡಿಷನಲ್ ಸೇಲ್ ಕನ್ಸಿಡರೇಷನ್ ಬೇಕು ಅಂದ್ರೆ ಐ ವಿಲ್ ಪರ್ಸು ಅಂಡ್ ದೆನ್ ಸಿ ಟು ಸಿಟ್ ಸಮಿಂಗ್ ಇಸ್ ಪೇಡ್ ಟೇಕಿಂಗ್ ನೋಟ್ ಆಫ್ ದಿ ವ್ಯಾಲ್ಯೂ ಆಫ್ ದಿ ಪ್ರಾಪರ್ಟಿ ಅದರ್ವೈಸ್ ನಥಿಂಗ್ ಡೂಯಿಂಗ್ ಅದರ್ವೈಸ್ ನಥಿಂಗ್ ಡೂಯಿಂಗ್ ಇವತ್ತೆಲ್ಲ ಇಸ್ಕೊಂಡ್ ಬಿಡೋದು ಎಲ್ಲ ತಿನ್ಚಾರ್ ಮಾಡಕ್ ಬಿಡೋದು ದುಡ್ಡು ನಾ ಅವತ್ತಿನ ದಿವ್ಸ ನಿಮ್ಗೆ ದರ್ದಿತ್ತು ತಗೊಂಡಿರ್ತೀರಿ ಅವನತ್ರ ದುಡ್ಡು ಇತ್ತು ಕೊಟ್ಟಿದ್ದ ಸೇಲ್ ಅಂದ್ರೆ ಏನು ಮತ್ತೆ ನಿಮಗೆ ಬೇಕಾಗಿದೆ ಆ ಕಡೆ ಹಿಟ್ ಅಳಸೋಗಿದೆ ಈ ಕಡೆ ನಾಯಿ ಕಾಯ್ಕೊಂಡಿದೆ ಅದು ಸೇಲು ನೋ ಅದರ್ ಎಮೋಷನ್ಸ್ ದೇರ್ ನಿನಗೆ ದರ್ದಿದೆ ದುಡ್ಡುಗೆ ನನ್ನ ಹತ್ರ ಪ್ರಾಪರ್ಟಿ ಇದೆ ನನ್ನ ಹತ್ರ ದುಡ್ಡು ಇದೆ ನಿನ್ ಪ್ರಾಪರ್ಟಿ ಕೊಡು ನಾನು ಕೊಡ್ತೀನಿ ಅಷ್ಟೇ ನೋ ಅದರ್ ಎಮೋಷನ್ಸ್ ದಟ್ ಇಸ್ ಸಿಂಪಲ್ ಕಾಂಟ್ರಾಕ್ಟ್ ವಾಟ್ ಈಸ್ ಕಾಂಟೆಂಪ್ಲೇಟೆಡ್ ಅಂಡರ್ ದಿ ಸೇಲ್ ಇನ್ ಡಿ ಪಿ ಆರ್ ಐ ಹ್ಯಾವ್ ಮನಿ ಯು ಹ್ಯಾವ್ ಪ್ರಾಪರ್ಟಿ ಯು ವಾಂಟ್ ಮನಿ ಐ ವಾಂಟ್ ಪ್ರಾಪರ್ಟಿ ಪೇರೆಂಟ್ಸ್ ದಿ ಮ್ಯಾಟರ್ ನೋ ಅದರ್ ಎಮೋಷನ್ಸ್ ನೋ ಅದರ್ ಸೇಲ್ ಆಮೇಲೆ ಆಮೇಲೆ ಕೋರ್ಟ್ ನಾವು ನೋಡಿದ್ರೆ ಅಯ್ಯೋ ಏನು ಆಗೋ ಬಿಡುತ್ತೆ ಅಂತ ಈ ಅಯ್ಯೋ ಪಾಪ ಅನ್ನೋ ಮಿಸ್ಪ್ಲೇಸ್ ಸಿಂಪತ್ತಿನೇ ಇಲ್ಲಿ ತಂದು ನಿಲ್ಸಿರೋದು ಬರ್ಕೊಡುವಾಗ ಯೋಚನೆ ಮಾಡಬೇಕಾಗಿತ್ತು ಒಬ್ಬನಲ್ಲ ಅಂತ ಮೂರು ಜನ ಮೂರು ಜನ ಸೇರ್ಸ್ ಬರ್ಕೊಟ್ಟಿದ್ದಾರೆ ಅವತ್ತಿನ ದಿವಸ ಬೇಕಾಗಿತ್ತು ದುಡ್ಡು ತಗೊಂಡಿದ್ದಾರೆ ದೇ ರಿಮೇನ್ ಎಕ್ಸ್ಪರ್ಟಿ ದೇ ಡೋಂಟ್ ಕಂಟೆಸ್ಟ್ ಸೂಟ್ ಎಲ್ಲಾರು ಸೇರ್ಕೊಂಡು ಓಪನಿಂಗ್ ಮಾಡ್ಬಿಟ್ಟು ಹದ್ಮೂರ್ ಜನ ಒಂದ್ ಕಡೆ ಸೇರ್ಕೊಂಡು ತಲೆ ಮೇಲೆ ಸರಿಯಾಕ್ ನೋಡಿದ್ರೆ ಹೆಂಗಾಗತ್ರಿ ಮೆಣಸರಿಯೋದೇ ಇಷ್ಟೆಲ್ಲ ಮಾಡ್ಕೊಂಡು ಹಿಂಸೆ ಪಟ್ಕೊಂಡಿರೋದು ಅಗ್ರಿಮೆಂಟ್ ಪಡ್ಕೊಂಡಿದ್ದು ಇದೇ ಕಾರಣಕ್ಕೋಸ್ಕರ ಅದೆಲ್ಲ ಏನು ಮಾಡಕ್ ಬರಲ್ಲ ಗಣಪತಿ ಭಟ್ರೆ ಏನಾರು ಒಂದು ಬೇರೆ ತರ ಇತ್ತು ಮದ್ವೆಗೋ ಮುಂಜಿಗೋ ಅಂತ ಏನೋ ಕೇಳಿದ್ರು ನಂಬಿಕೆ ಅಂತ ಮಾಡ್ಕೊಟ್ಟಿದ್ರು ದುಡ್ಡು ಕೊಟ್ಬಿಟ್ರೆ ಬಡ್ಡಿ ಸಮೇತ ವಾಪಸ್ ಕೊಟ್ಬಿಡ್ತೀನಿ ಅಂತ ಹೇಳಿದ್ರು ಅಂತದ್ ಪ್ಲೀ ಇದ್ದಿದ್ರೆ ಅವ್ ಕೂಡ ಕನ್ಸಿಡರ್ಡ್ ಏನಿಲ್ಲ ಗಮ್ ಅಂತ ಕೂತಿದ್ದಾರೆ ಒಳಗಡೆ ಹೋಗಿ ಬಚ್ಚಿಟ್ಕೊಂಡು ಇನ್ನೇನು ಹೇಳಕ್ಕೂ ಆಗಲ್ಲ ನಮ್ ಗಂಡ ನಮ್ ಜೊತೆಗಿಲ್ಲ ಹುಡ್ಕ ಬೀದಿಲ್ ಬಿದ್ದಿ ನಮ್ಮನ್ನ ಮಾಡ್ಲಿಲ್ಲ ಅಂತಂದ್ರೆ ಮಕ್ಳಾಗಿದ್ದಾವೆ ಆದ್ಮೇಲೆ ಆದ್ಮೇಲೆ ಆಗಲಿಲ್ಲ ಆದ್ಮೇಲೆ ಮಕ್ಳಾಗ್ಲಿಲ್ಲ ಇದು ಸೇಲ್ ಎಲ್ಲಾ ಆದ್ಮೇಲೆ ಮಕ್ಕಳಿಗೆ ಮಕ್ಕಳಿಗೆ ಮೊದಲೇ ಸರಿಯಪ್ಪ 79 ಆದ್ಮೇಲೆ ಅಂತ ನಾನು ಹೇಳಿದ್ದು 79 ಆ 79 ಆದ್ಮೇಲೆ ಆಯ್ತು ಅದಕ್ಕೆ ಬೇಕಾಗುತ್ತೆ ಅಂತ ನಾನು ಹೇಳ್ತಾ ಇರ್ತಕಂತ ಇವಾಗ ಕವತ್ ಮಾಡ್ಬಿಟ್ಟು ನೀವು ಎಲ್ಲಾ ಕೊಟ್ಬಿಟ್ ಅಂದ್ರೆ ಬೆಲೆ ಬೇಡವಾ men meley documents not ಅಂತ ಮನುಷ್ಯನ ಎಲ್ಲವಿಲ್ಲದ ನಾಲ್ಗೆ ಹೆಂಗ್ ಬೇಕಾದ್ರೂ ಹೊರಳುತ್ತೆ ಅನ್ಬಿಟ್ಟು ಒಂದು ದಾಖಲೆ ಅಂತ ಬರ್ಸ್ಕೊಳ್ಬೇಕಾಗಿ ಬಂದಿತ್ತು ಇಲ್ದಿದ್ರೆ ದಾಖಲೆ ಇರೋ ಕಾಲ ಇತ್ತು ಮಾತು ಬೆಲೆ ಕೊಟ್ಬಿಟ್ಟಿದೀನಿ ಅಲ್ಲಿ ಮುಗಿದೋಯ್ತು ಇವಾಗ ಆ ಪರಿಸ್ಥಿತಿಯಿಂದ ಡಿವಿಯೇಟ್ ಆಗಿದ್ದೀವಿ ಡಾಕ್ಯುಮೆಂಟ್ ಈಸ್ ದೇರ್ ಹಿ ಡಸೆಂಟ್ ಸೇ ಸಿಂಗಲ್ ವರ್ಡ್ ಅಬೌಟ್ ದಿ ಡಾಕ್ಯುಮೆಂಟ್ ದೇ ಆರ್ ದಿ ಪಾರ್ಟಿ ಡಿಫೆಂಡೆಂಟ್ಸ್ ಬಿಫೋರ್ ದಿಸ್ ಕೋರ್ಟ್ They don't whisper anything about the validity or otherwise of the agreement because they can't. But the daughter. Therefore they remain ex party. After filing the vakala they don't contest. And who is the person first plaintiff? First defendant's wife. And her children. Second defendant, children. Third defendant, children. நோடி அதுக்கே நே நே